ಗೈಸ್, ನಾನು ಆಫೀಸಿಗೆ ಬಂದೆ. ಎಂಟ್ರಿ. ನಮ್ಮ ಟೆಕ್ ಪಾರ್ಕ್ ಬಂದು ಪ್ರೆಸ್ಟೀಜ್ ಟೆಕ್ನೋ ಸ್ಟಾರು. ಎಷ್ಟೊಂದು ತಿಂಗಳುಗಳಾಗಿತ್ತು ಆಫೀಸ್ ಕಡೆ ಬಂದು. ಸ್ಟಾಲೆಲ್ಲ ಹಾಕಿದ್ದಾರೆ. ಅದು two months once, three months once ಆ ಥರ ಸ್ಟಾಲ್ ಹಾಕ್ತಾರೆ. ತುಂಬಾ ಕಾಸ್ಟ್ಲಿ ಇರುತ್ತೆ, ಏನೂ ತೊಗೊಳಕ್ಕಾಗಲ್ಲ, ಅಷ್ಟು ಕಾಸ್ಟ್ಲಿ ಇರುತ್ತೆ. ಸೊ ಆಮೇಲೆ ಬರೋಣ ಅಲ್ಲಿ ಶಾಪಿಂಗಿಗೆ. ಬನ್ನಿ, ಎಂಟ್ರಿ ಆಗೋಣ. ವೆದರು ಆರಾಮಾಗಿದೆ, ತುಂಬ ಚಿಲ್ಡಾಗೂ ಇಲ್ಲ, ತುಂಬ ಬಿಸಿಲೂ ಇಲ್ಲ, ಆರಾಮಾಗಿದೆ. ನಡ್ಕೊಂಡು ಹೋಗ್ತಾ ಇದ್ದೀನಿ. ಏನೋ ಒಂಥರ ಭಯ ಆಗ್ತಾಯಿದೆ, ಎಷ್ಟೊಂದು ದಿನ ಆದಮೇಲೆ ಆಫೀಸ್ಗೆ ಹೋಗ್ತಿದ್ದೀನಲ್ಲ ಅಂತ ಖುಷಿಯಿಂದನೇ ಹೋಗ್ತಾ ಇದ್ದೀನಿ. ಸೊ ವೀಕ್ಲಿ ಒನ್ಸ್ ಇಲ್ಲ ಟ್ವೈಸ್ ಇರೋದ್ರಿಂದ ನನಗೆ ಕ್ಯಾಬ್ ಫೆಸಿಲಿಟಿ ಏನಿರಲ್ಲ ಆಫೀಸಲ್ಲಿ. ಯಾಕಂದರೆ ಅದು ಅಷ್ಟೇ, ಏನಾದ್ರು ಕಂಪಲ್ಸರಿ ಹೋಗಲೇಬೇಕಂತೇನಿಲ್ಲ, ಅಟ್ಲೀಸ್ಟ್ ಒಂದಿನ ಹೋಗಿ ಬಂದರೆ ಸಾಕು. ಅದಕ್ಕೆ ನಮ್ಮ ಟೀಮಿಗೆ ಕ್ಯಾಬ್ ಕೊಟ್ಟಿಲ್ಲ. ಹಾಗೆ ಮುಂದೆ ಹೋಗ್ತಿದ್ರೆ ಇದೇನೋ ಲೆಫ್ಟ್ ಸೈಡಲ್ಲಿ ಹೊಸ್ದಾಗೇನೋ ಮಾಡಿದ್ದಾರೆ. ರೈಟ್ ಸೈಡಲ್ಲಿ ಮಾಮೂಲಿ ಲಾನ್ ಎಲ್ಲ ಮಾಮೂಲಿ ಹೆಂಗಿತ್ತೋ ಹಂಗೆ ಇದೆ. ಈ ಕಡೆ ಮಾತ್ರ ಸ್ವಲ್ಪ ಚೇಂಜಸ್ ಆಗಿದೆ ಅಂತ ನೋಡಿದೆ. ಓಕೆ, ಅಲ್ಲೆಲ್ಲ ಕುತ್ಕೊಳ್ಳೋಕ್ಕೆ ಚೇರ್ಸು ಎಲ್ಲ ಸ್ವಲ್ಪ ಆಲ್ಟ್ರ್ ಮಾಡಿದ್ದಾರೆ, ಚೆನ್ನಾಗಿದೆ. ಆಲ್ರೆಡಿ ಟೈಮ್ ಆಗಿದೆ, ಒಂದು ಕಾಲು ಗಂಟೆ ಲೇಟ್ ಆಗಿದೆ ಅಷ್ಟೇ. ಯಾಕೆಂದರೆ ನಾನು ಮೈಸೂರಿಂದ ಬರೋಷ್ಟ್ರಲ್ಲಿ ಟೈಮ್ ಆಯಿತು. ಸೊ ನನ್ನನ್ನು ಯಾರೂ ಏನೂ ಕೇಳಲ್ಲ, ಯಾಕೆಂದರೆ ನಾನು ಅಲ್ಲಿಂದ ಟ್ರಾವೆಲ್ ಮಾಡ್ತೀನಲ್ಲ ಅಂಥೇಳಿ. ಹಾಗೆಯೇ ಮುಂದೆ ಹೋಗ್ತಾ ಇದ್ದೀನಿ. ಒಂಥರ ಚೆನ್ನಾಗಿರುತ್ತೆ ಆಫೀಸಿಗೆ ದಿನ ಹೋಗೋದು, ಯಪ್ಪ ಹಿಂಸೆ ಆಗಿಬಿಡುತ್ತೆ. ಈ ಥರ ಅಪರೂಪಕ್ಕೆ ಒಂದ್ಸಲನೋ ಇಲ್ಲ ವಾರಕ್ಕೆ ಒಂದ್ಸಲನೋ ಅಂದರೆ ಚೆನ್ನಾಗಿರುತ್ತೆ ಗೈಸ್, ಬೇಗ ಬೇಗ ಕೆಲಸಗಳು ಮುಗಿ ಮುಗಿಯುತ್ತೆ. ಹಾಗೆ ಇದು ರಿಸೆಪ್ಷನ್ ಎಂಟ್ರಿ.
ಗೈಸ್, ಲಿಫ್ಟಿಂದ ಆಚೆ ಬಂದೆ. ಇದು ನಮ್ಮ ಕಂಪನಿ ಐಕಾನ್ ಸಂಚ್. ಆ್ಯಂಡ್ ಇವಾಗ ಒಳಗಡೆ ಹೋಗ್ತಾ ಇದ್ದೀನಿ. ಟಿಲ್ ರಿಸೆಪ್ಷನ್ ಅಷ್ಟೇ ನಮಗೆ ವಿಡಿಯೋ ಮಾಡೋಕ್ಕೆ ಅಲೋ ಇರೋದು.
Hey guys, welcome back to my YouTube channel Nandu Kiran vlogs. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇತ್ತು ಒಂದು ಬ್ಲಾಗ್ನ ನಾನು ಸ್ಟಾರ್ಟ್ ಮಾಡ್ತಿದ್ದೀನಿ. ಇವಾಗ ತಾನೇ ನಾನು ಆಫೀಸ್ ನೋಡ್ಕೊ ಬಂದ್ರಲ್ಲ. Yes, I am back from maternity leave. ಎಷ್ಟು ಬೇಗ ಮೆಟರ್ನಿಟಿ ಲೀವ್ ಆಯಿತು ಅಂತಲೇ ಗೊತ್ತಾಗಲಿಲ್ಲ. ಸಿಕ್ಸ್ ಮಂತ್ಸು ಚಿಟ್ಕಿ ಹೊಡೆಯೋಷ್ಟ್ರಲ್ಲಿ ಆಗೋಯ್ತು. ಅದರಲ್ಲೂ ಈಗ ನಮ್ಮ ಅಕ್ಕನ ಪಾಪು ಬಂದಮೇಲೆ ಒಂದೂವರೆ ತಿಂಗಳು ಎಷ್ಟು ಒಂದು ವಾರ, ಮೋಸ್ಟ್ಲಿ ಒಂದು ವಾರ ಒಂದು ವಾರ ಆಯಿತು ಅನಿಸುತ್ತೆ ಅನ್ ಅನ್ನೋಷ್ಟರಲ್ಲಿ ಒಂದು ತಿಂಗಳಾಗೋಗ್ಬಿಟ್ಟಿತ್ತು. ಅಷ್ಟು ಬೇಗ ಟೈಮ್ ಆಗೋಯ್ತು, ಅದು ಗೊತ್ತೇ ಆಗಲಿಲ್ಲ. ಸೊ ನಾನಿವತ್ತು ಬ್ಯಾಂಗ್ಳೂರಿಗೆ ಬಂದಿದ್ದೀನಿ ಆಫೀಸ್ಗೋಸ್ಕರ. ವೀಕ್ಲಿ ಒನ್ಸ್ ಇರೋದ್ರಿಂದ ಆರಾಮಾಗಿ ಬಂದು ಹೋಗ್ಬೋದು, ಅದೇನು ಪ್ರಾಬ್ಲಮ್ ಏನಿಲ್ಲ. ನಿಜವಾಗ್ಲೂ ರಿಲೇಟಿವ್ಸ್ ಯಾರಾದರೂ ಬಂದಾಗ ಸಿರಿ ನೋಡ್ಬಿಟ್ಟು ಅವಳು ಆಡೋ ತುಂಟು ತಲಾಟೆ ಚೇಷ್ಟೆ ಎಲ್ಲ ನಗಾಡ್ ನಗಾಡಿಸ್ತಾ ಇರ್ತಿದ್ಲಲ್ವ ಎಲ್ಲರನ್ನೂ. ಅವಾಗ ಅಂತಿದ್ರು, ಮನೇಲಿ ಮಕ್ಳಿರ್ಬೇಕು ಅನ್ನೋದು ಇದಕ್ಕೇನೆ ನೋಡು, ಟೈಮ್ ಆಗೋದೇ ಗೊತ್ತಾಗಲ್ಲ, ಮತ್ತು ನಾವು ಎಷ್ಟು ಸ್ಟ್ರೆಸ್ ಆಗಿದ್ರು ಅವ್ರು ನೋಡ್ತಿದ್ದಂಗೆ ನಮ್ಗೆ ಅದೆಲ್ಲ ಮರ್ತೋಗುತ್ತೆ ಅಂತೆಲ್ಲ ಅಂತಿದ್ರು. ಅದೇ ಮೇನ್ ಅಜೆಂಡಾ ಬಂದು ಮನೇಲಿ ಮಕ್ಳಿರಬೇಕು ಅಂತ ಹೇಳ್ತಿದ್ರು. ನಾನು ಹೌದಾ, ಮನೇಲಿ ಮಕ್ಕಳಿದ್ರೆ ತುಂಬ ಹಿಂಸೆ ಅಲ್ವಾ, ಅಂದರೆ ಎಲ್ಲ ನೋಡ್ಕೋಬೇಕು ಮಾಡಬೇಕು, ಎಲ್ಲ ಫುಲ್ ಪ್ರೆಷರ್ ಅಲ್ವಾ ಅಂತ ಅಂದ್ಕೊಂಡೆ.
ಸೀರಿಯಸ್ಲಿ ಇವಾಗ ನನ್ನ ಮಗಳು ಆದಮೇಲೆ ಟೈಮ್ ಹೆಂಗಾಗುತ್ತೆ ಅಂತಲೇ ಗೊತ್ತಾಗಲ್ಲ. ಇವಾಗ ನಗಾಡೋದು ಸ್ಮೈಲ್ ನಾಲ್ಕು ತಿಂಗಳಿಗೆಲ್ಲ ನಗಾಡ್ತಾರಲ್ವ ಮಕ್ಳುಗಳು, ಈಗಳಿಗೆ ಆರು ತಿಂಗಳು ಇನ್ನೇನು ಕಂಪ್ಲೀಟ್ ಆಗ್ತಿದೆ. ಸೊ ಫುಲ್ ನಗಾಡೋದೆಲ್ಲ ಕಲ್ತಿದ್ದಾಳೆ. ಅಲ್ಲಿ ನಗಾಡೋದು ನೋಡೋದಕ್ಕೆ ಒಂಥರ ಖುಷಿ ಆಗುತ್ತೆ. ಅದಕ್ಕೆ ಮನೇಲಿ ಮಕ್ಳು ಇರ್ಬೇಕು, ಹೌದು, ಟೈಮ್ ಆಗೋದೇ ಗೊತ್ತಾಗಲ್ಲ. ಇನ್ನು ನಮ್ಮ ಅಕ್ಕನ ಪಾಪು ಬಂದಮೇಲೂ ಅಷ್ಟೇ, ಇವಳು ನನ್ನ ಪಾಪು ಮಲ್ಕೊಂಡಿದ್ರೆ ಆ ಪಾಪು ಹತ್ರ ಹೋಗಿ ಆಟ ಆಡ್ಸೋದು, ಸುಮ್ಮನೆ ನೋಡ್ತಾ ಇರ್ತೀನಿ. ಇನ್ನೂ ಒಂದೂವರೆ ತಿಂಗಳಲ್ವ, ಇಲ್ಲ ಅವಳು ಮಲ್ಕೊಂಡಾಗ ಇವಳು ಎದ್ದಿರ್ತಾಳೆ. ಆ ಥರ ಅಲ್ಲಿ ಇಲ್ಲಿ ಯಾರು ಮೀರು ಮಾರು ಮೀರು ಅಂತ ಬಂದಾಗ ಟೈಮ್ ಆಗಿದ್ದೇ ಗೊತ್ತಾಗಲಿಲ್ಲ ನನಗಂತೂ. Six months. So ಖುಷಿ ಏನಪ್ಪ ಅಂತ ಅಂದರೆ ಒನ್ ವೀಕ್ಲಿ ಒನ್ಸ್ ಇರೋದ್ರಿಂದ ಆರಾಮಾಗಿ ಬಂದು ಹೋಗ್ಬೋದು. ಬಟ್ ಪಾಪಚ್ಚೆ ನನಗೆ ಇವಾಗ ಗೊತ್ತಾಗ್ತಿದೆ, ವರ್ಕಿಂಗ್ ವುಮೆನ್ಸು ಮೆಟರ್ನಿಟಿ ಲೀವಿಂದ ಬಂದಿರ್ತಾರೆ, ಆಲ್ ಫೈವ್ ಡೇಸ್ ವರ್ಕಿಂಗ್ ಇರುತ್ತಲ್ಲ, ಅವ್ರಿಗೆ ಎಷ್ಟು ಕಷ್ಟ ಗೈಸ್. ನಿಜವಾಗ್ಲೂ ಪಾಪು ಬಿಟ್ಟಿರೋದು ಇಷ್ಟೊಂದು ಕಷ್ಟನಾ ಅಂತ ಅನಿಸುತ್ತೆ. ಅವಳ ಜೊತೆ ಅವಳಿಗೆ ಸಮಾಧಾನ ಮಾಡ್ಬೇಕಾದ್ರೆ, ಅವಳ ಜೊತೆ ಇರಬೇಕಾದ್ರೆಲ್ಲ ಅಯ್ಯೋ ನಂಗೆ ಆಫೀಸ್ ಸ್ಟಾರ್ಟ್ ಆದರೆ ಸಾಕಪ್ಪ, ಅಯ್ಯಪ್ಪ ಇಲ್ಲಿ ತಲೆ ಚಿಟ್ಟಿಡಿಯುತ್ತೆ ನನಗೆ ಪಾಪು ನೋಡ್ಕೊಳ್ಳೋಷ್ಟರಲ್ಲಿ ಅನಿಸ್ತಿತ್ತು. ಬಟ್ ಇವಾಗ ಅವಳನ್ನ ಬಿಟ್ಟು ಬಂದು ಈಗ ನಾನು ಒಂದು three three and half hours ಆಗಿದೆ ಅಷ್ಟೇ. ಆ ತ್ರೀ ತ್ರೀ ಆ್ಯಂಡ್ ಹಾಫ್ ಅವರ್ಸ್ಗೆ ನನಗೆ ತ್ರೀ ವೀಕ್ಸ್ ಆಯ್ತೇನೋ ಅನ್ನೋ ಫೀಲ್ ಆಗ್ತಾಯಿದೆ. ಅಂದರೆ ಅಷ್ಟು ಮಿಸ್ ಮಾಡ್ಕೋತಾ ಇದ್ದೀನಿ. ಸೊ ಆಫೀಸು ಅಷ್ಟೇ, ಬಂದಿದ ತಕ್ಷಣ ಎಲ್ಲರೂ ಎಷ್ಟೊಂದು ದಿನ ಆಗಿತ್ತಲ್ಲ ನೋಡಿ, ಸೊ ಎಲ್ಲರೂ ಮಾತಾಡ್ಸಿದ್ರು, ಎಲ್ಲ ಆಯಿತು. ಅದಕ್ಕೆ ಒಂದು ವ್ಲಾಗ್ ಮಾಡೋಣ ಫಾರ್ this happiness ಅಂತ ಅಂದ್ಬಿಟ್ಟು ನನ್ನ ವ್ಲಾಗ್ನ ಸ್ಟಾರ್ಟ್ ಮಾಡಿದೆ. ಸೊ ಆಫೀಸೆಲ್ಲ ಫುಲ್ ತೋರ್ಸೋಂಗಿಲ್ಲ, ಮತ್ತು ಎಲ್ಲ ಕಡೆ ಶೂಟ್ ಮಾಡೋಂಗಿಲ್ಲ ಆಫೀಸಲ್ಲಿ, ಯಾಕಂದರೆ ಕಂಪ್ಲೇಂಟ್ಸ್ ಇಶ್ಯೂ ಆಗುತ್ತೆ ಅಂತ ಹೇಳಿ ನಾನು ಇವಾಗ ಕುತ್ಕೊಂಡು ಸ್ಟಾರ್ಟ್ ಮಾಡಿದೆ. ಸೊ ಬನ್ನಿ ಇವತ್ತಿನ ದಿನ ಹೇಗಿರುತ್ತೆ ನೋಡ್ಕೊಂಬರೋಣ. ಆ್ಯಂಡ್ ಇವಾಗ ಫಸ್ಟ್ ಹೋಗಿ ಬ್ರೇಕ್ಫಾಸ್ಟ್ ಮಾಡ್ಕೊಂಬಂದ್ಬಿಡೋಣ. ನಮ್ಮ ಕೆಫೆಟೇರಿಯಾ ಫುಲ್ ತೋರ್ಸೋಕ್ಕಾಗಲ್ಲ, ಬ್ರೇಕ್ಫಾಸ್ಟ್ಗೆ ಏನೇನು ಇಟ್ಟಿರ್ತಾರೆ ತೋರಿಸ್ಕೊಂಡು ತೋರಿಸ್ತೀನಿ. ಆ್ಯಂಡ್ ಬ್ರೇಕ್ಫಾಸ್ಟ್ ಮುಗಿಸ್ಕೊಂಡು ಬಂದಮೇಲೆ ಸ್ವಲ್ಪ ಕೆಲಸ ಮಾಡಿಬಿಟ್ಟು, ತುಂಬ ಜಾಸ್ತಿ ಕೆಲಸ ಏನಿಲ್ಲ, ಒಂದು ಸ್ವಲ್ಪ ಇದೆ ಅಷ್ಟೇ. ಸ್ವಲ್ಪ ಕೆಲಸ ಮಾಡಿಬಿಟ್ಟು ಕಾಲ್ಸ್ ಇದೆ, ಕಾಲ್ಸ್ ಎಲ್ಲ ತೊಗೊಂಡು ಮಧ್ಯಾಹ್ನ ಲಂಚ್ ಮಾಡಿಬಿಟ್ಟು ಇವತ್ತು ಬೇಗ ಲಾಗೌಟ್ ಆಗೋಣ ಅಂತ ಅಂದ್ಕೊಂಡಿದ್ದೀನಿ. ಬೇಗ ಲಾಗೌಟ್ ಹೋಗಿ ಫಸ್ಟ್ ಮನೆ ಸೇರ್ಕೊಳ್ಳೋಣ.
ನಮ್ಮಲ್ಲಿ ಫುಲ್ಲು ಲೈಟ್ ಬ್ರೇಕ್ಫಾಸ್ಟು, ಓಟ್ಸ್ ಇಟ್ಟಿದ್ದರು, ಮತ್ತು ಯಾವುದಾದ್ರು ಒಂದು ಫ್ರೂಟ್ಸು ಎವ್ರಿ ಡೇ ಇರುತ್ತೆ. ಅವತ್ತು ಬಂದು ಪಪಾಯ ಇಟ್ಟಿದ್ದರು. ಅದ್ರ ಜೊತೆಗೆ ಬ್ರೆಡ್ಡು ಮತ್ತು ಕಿಸಾನ್ ಜಾಮು, ಆಮೇಲೆ ಬ್ರೌನಿನೂ ಇಟ್ಟಿದ್ದರು, ಆಮೇಲೆ ಅಮೂಲ್ ಇಟ್ಟಿದ್ದರು. ಅದಾದಮೇಲೆ ಮಲ್ಟಿಗ್ರೈನ್ ಬ್ರೆಡ್ ಇಟ್ಟಿದ್ದರು. ನಮಗೆ ಯಾವ್ದು ಬೇಕೋ ಅದು ಹಾಕ್ಕೊಂಡು ನಾವು ತಿನ್ಬೋದು. ಮತ್ತು ಲೈಟ್ ಇರುತ್ತೆ, ಲೈಟ್ ಬ್ರೇಕ್ಫಾಸ್ಟ್ ಮತ್ತು ಹೆಲ್ದಿ ಇರುತ್ತೆ. ಸೊ ಮತ್ತು ಬ್ರೆಡ್ನ ನಾವು ರೋಸ್ಟ್ ಮಾಡ್ಕೋಬೇಕು, ಬಿಸಿ ಮಾಡ್ಕೋಬೇಕು ಅಂತ ಅಂದರೆ ಈ ಮಿಷಿನ್ ಯೂಸ್ ಮಾಡ್ಕೋಬೋದು. ಓವನ್ ಇದೆ. ಸೊ ಇಷ್ಟೇ ಗೈಸ್, ಆರಾಮಾಗಿ ನನಗೇನು ಬೇಕೋ ಅದನ್ನು ನಾನು ಹಾಕ್ಕೊಂಡು ಬ್ರೇಕ್ಫಾಸ್ಟ್ ಮಾಡಿದೆ. ಇದಾದಮೇಲೆ ಲಂಚ್ ಮೆನು, ಅದು ಲಂಚ್ ಮುಗಿಸ್ಕೊಂಡು ಸ್ವಲ್ಪ ಶಾಪಿಂಗಿಗೆ ಹೋಗೋಣ ನೋಡೋಣ ಅಂತ ಬಂದ್ವಿ. ಅಲ್ಲಿ ಮೊಬೈಲ್ದು ಹಿಂದೆಗಡೆ ಪ್ಯಾನಲ್ಸು ಮತ್ತು ಸ್ಯಾರೀಸು, ಡ್ರೆಸ್ಸಸ್ಸು, ಅಲ್ಲಿಂದ ಈ ಕಡೆ ಬಂತ ಅಂದರೆ ಪರ್ಫ್ಯೂಮ್ಸು ಎಲ್ಲ ಇತ್ತು. ಅದೇ ನಾನು ಹೇಳ್ದಂಗೆ ಸ್ವಲ್ಪ ಕಾಸ್ಟ್ಲಿ ಇರುತ್ತೆ ಇಲ್ಲಿ, ಬಟ್ ಚೆನ್ನಾಗಿರುತ್ತೆ. ಪರ್ಫ್ಯೂಮ್ ತೊಗೊಳ್ಳೋಣ ಅಂತ ಹೇಳಿ ನನ್ನ ಫ್ರೆಂಡ್ಸು ಪರ್ಫ್ಯೂಮ್ ಟ್ರಯಲ್ ಮಾಡಿದ್ರು, ಅವ್ರಿಗೆ ಇಷ್ಟ ಆಯಿತು. ಸೊ ಏನು ಮಾಡಿದ್ವಿ, ಡಿಸ್ಕೌಂಟಲ್ಲಿ ಕೇಳಿದ್ವಿ, ಎರಡು ಮೂರು ತೊಗೊತೀವಿ ಕೊಡಿ ಅಂತ ಹೇಳಿ ಅವ್ರು ಕೊಟ್ಟರು. ಆಮೇಲೆ ಪರ್ಫ್ಯೂಮ್ ತೊಗೊಂಡು ಅದಾದಮೇಲೆ ಸ್ವಲ್ಪ ಕುರುಕ್ಲು ತಿಂಡಿ ನೋಡೋಣ ಅಂತ ಅಂದ್ಬಿಟ್ಟು ಬಂದ್ವಿ. ಅದು ಚೆನ್ನಾಗಿತ್ತು. ಅದು ಎಲ್ಲ ಟೇಸ್ಟ್ ನೋಡೋಕ್ಕೆ ಕೊಟ್ಟರು ಅಲ್ಲಿ, ಚೆನ್ನಾಗಿತ್ತು. ಅದನ್ನೊಂದೆರಡು ಪ್ಯಾಕೆಟ್ ತಕ್ಕೊಂಡು ಕ್ರಿಸ್ಮಸ್ದು ಏನೋ ಗಿಫ್ಟ್ಸ್ ಎಲ್ಲ ಇಟ್ಟಿದ್ರು, ಅದನ್ನೆಲ್ಲ ನೋಡಿದ್ವಿ. ಅದೆಲ್ಲ ನಮಗೇನು ಸದ್ಯಕ್ಕೇನು ಬೇಡ, ಶೋ ಪೀಸ್ ಅದೆಲ್ಲ ಅಂಥೇಳಿ ಸುಮ್ಮನೆ ನೋಡ್ಕೊಂಡ್ವಿ. ನಾನು ಹೇಳಿದ್ನಲ್ಲ ಚಕ್ಲಿ ನಿಪ್ಪಟ್ಟೆಲ್ಲ ಕೊಟ್ಟಿದ್ರು ಅಂತ, ಟೇಸ್ಟ್ ನೋಡಿದ್ವಿ, ಚೆನ್ನಾಗಿತ್ತು. ಒಂದೆರಡು ಪ್ಯಾಕ್ ತಕ್ಕೊಂಡ್ವಿ. ಅಲ್ಲಿಂದ ಬಂದು ಇಲ್ಲಿ ಆ್ಯಕ್ಸಸರೀಸ್ ಇತ್ತು, ಇದೆಲ್ಲ ನೋಡ್ತಿದ್ವಿ. ಇದೆಲ್ಲ ಏನು ಮೈಸೂರಲ್ಲೂ ಸಿಗುತ್ತೆ ಅಂತ ಅಂದ್ಬಿಟ್ಟು ನಾನೇನು ತೊಗೊಳ್ಳಿಲ್ಲ. ಬಟ್ ಈ ಥರ ಬ್ಯಾಂಗಲ್ಸ್ ನನಗೆ ಆ್ಯಕ್ಚುಲಿ ಇಷ್ಟ. ನೋಡಿದೆ, ಸರಿ ಬೇಡಪ್ಪ, ಇಲ್ಲಿ ಮೈಸೂರಲ್ಲಿ ಇಂಥದ್ದು ಎರಡು ತೊಗೊಂಬಿಡ್ಬೋದು, ಅಲ್ಲಿ ಕಾಸ್ಟ್ಲಿ ಇರುತ್ತೆ ಅಂದ್ಬಿಟ್ಟು ಬಂದೆ.
ಸೊ ಗೈಸ್, ಆಫೀಸಲ್ಲೇ ಲಂಚ್ ಮುಗಿಸಿ ಸ್ವಲ್ಪ ಕಾಲ್ಸ್ ಇತ್ತು, ಕಾಲ್ಸು ಮುಗಿಸಿ ನಾನು ಮ್ಯಾನೇಜರ್ ಜೊತೆ ಕನೆಕ್ಟ್ ಆಗಬೇಕಾಗಿತ್ತು. ಕನೆಕ್ಟ್ ಆಗಿದ್ದೆ. ಅವರು ತುಂಬ ದೂರ ಟ್ರಾವೆಲ್ ಮಾಡಬೇಕು, ಆಮೇಲಿಂದ ಪಾಪು ಬೇರೆ ಬಿಟ್ಟು ಬರಬೇಕು. ಸೊ ಎವ್ರಿ ವೀಕ್ ಬರೋದೇನು ಬೇಡ, ಯಾವಾಗಲಾದರೂ ಎಮರ್ಜೆನ್ಸಿ ಇದ್ದಾಗ ಮತ್ತು ನೆಸೆಸಿಟಿ ಇದ್ದಾಗ ಬಂದರೆ ಸಾಕು ಆಫೀಸ್ಗೆ ಅಂದರು. ಅದಂತೂ ಖುಷಿ ಆಯಿತು. ಪಾಪ ತುಂಬ ಅರ್ಥ ಮಾಡ್ಕೋತಾರೆ. ಎಲ್ಲರಿಗೂ ಈ ಥರನೇ ಮ್ಯಾನೇಜರ್ ಸಿಗಲಿ. ನನ್ನ ಮ್ಯಾನೇಜರ್ ಯು ಎಸ್ ಅಲ್ಲಿರೋದು, ಪಾಪಚೆ ತುಂಬ ಸಪೋರ್ಟಿವ್ ಇದ್ದಾರೆ. ಅದೊಂದು ಖುಷಿ ಆಯಿತು. ಸೊ ಬೇಗನೆ ಹೊರಡಿ, ಲೇಟ್ ಆಗುತ್ತೆ ಅಂತ ಅಂದರು. ನಾನು ಹೇಳಿದೆ ಫೋರ್ ಅವರ್ಸ್ ಆದರೂ ಬೇಕು ನಾನು ಮೈಸೂರಿಗೆ ಹೋಗೋಕ್ಕೆ ಅಂತ. ಸೊ ಹೊರಡಿ ಅಂದರು. ನಾನು ಇಮಿಡಿಯೇಟಾಗಿ ಹೊರಟೆ. ಕಾಲ್ ಮುಗಿಸ್ಕೊಂಡು ಇಲ್ಲಿಗೆ ಬರೋಷ್ಟರಲ್ಲಿ ಸೆವೆನ್ ಸೆವೆನ್ ತರ್ಟಿ ಆಯಿತು. ಬೆಳಗ್ಗೆಯಿಂದ ನನ್ನ ಮಗಳು ನೋಡಿರಲಿಲ್ಲ, ಎಷ್ಟೊತ್ತಿಗೆ ನೋಡ್ತೀನೋ ಅಂತ ಅನಿಸ್ತಾ ಇತ್ತು. ಅವಳು ಅಷ್ಟೇ ಮೇ ಬಿ ಮಿಸ್ ಮಾಡ್ಕೊಂಡ್ಲು ಅನಿಸುತ್ತೆ, ಯಾಕಂದರೆ ಇವಾಗ ಗೊತ್ತಾಗುತ್ತೆ ಆಲ್ರೆಡಿ. ಓಕೆ, ಅಂದರೆ ರೆಕಗ್ನೈಸ್ ಮಾಡೋ ಅಂಥ ಪವರ್ ಬಂದಿದೆ. ಸೊ ಬಂದಿದ ತಕ್ಷಣ ನೋಡ್ತಾ ಇದ್ಲು, ನಗಾಡಿದ್ಲು, ಆಮೇಲೆ ಎತ್ಕೋ ಅಂತ ಬೇರೆ ಅಂತ ಇದ್ಲು. ಆಗ ನಮ್ಮಮ್ಮ ಹೇಳಿದ್ರು, ನೀನು ಎಷ್ಟು ಚೆನ್ನಾಗಿ ನೋಡ್ಕೊಂಡ್ರು ನೋಡು, ಹೆಂಗೆ ಎತ್ಕೋ ಅಂತ ಅಂತಿದ್ದಾಳೆ ಅಂತ. ಅಷ್ಟರಲ್ಲಿ ನಾನೊಂದು ಚೇರ್ ಥರ ಆರ್ಡ್ರ್ ಮಾಡಿದ್ದೆ ಮಕ್ಳುಗಳನ್ನ ಕುತ್ಕೊಳ್ಳೋಕ್ಕೆ, ಅದು ಬಂದಿತ್ತು. ಬನ್ನಿ ತೋರಿಸ್ತೀನಿ, ಅದು ಎಷ್ಟು ಚೆನ್ನಾಗಿದೆ. ಇದು ಬೇಬಿ ಚೇರ್ ಇದೇನೆ, ನಾನು ಇದನ್ನ ಆನ್ಲೈನಲ್ಲಿ ಆರ್ಡ್ರ್ ಮಾಡಿದ್ದೆ. ಎಷ್ಟು ಕ್ಯೂಟಾಗಿ ಬಂದಿದೆ ನೋಡಿ. ಇಲ್ಲಿ ಕುಣ್ಸೋದು ಮತ್ತು ಇಲ್ಲಿ ಕಾಲು ಬರುತ್ತೆ ಬೇಬಿದು. ಸೊ ಒತ್ತಬಾರ್ದು ಅಂತ ಇಲ್ಲಿ ಎಕ್ಸ್ಟ್ರಾ ಬಟ್ಟೆ ಕೊಟ್ಟಿದ್ದಾರೆ ಮಧ್ಯದಲ್ಲಿ. ಎಷ್ಟು ಸ್ಮೂತಾಗಿದೆ, ಮಕ್ಳಿಗೇನು ಎಫೆಕ್ಟ್ ಆಗಲ್ಲ. ಆಮೇಲೆ ಕುಣ್ಸ್ಕೊಂಡೇ ಇದ್ರೆ ಬೆನ್ನೋವು ಬರುತ್ತಲ್ವ, ಸೊ ಬೆನ್ನೋವು ಬರಬಾರ್ದು ಅಂತ ಇಲ್ಲಿ ಎಕ್ಸ್ಟ್ರಾ ಹಾಕಿದ್ದಾರೆ. ತುಂಬಾನೇ ಚೆನ್ನಾಗಿದೆ, ಆರಾಮಾಗಿ ಹೊರಿಕೊಂಡು ಕುತ್ಕೋಬೋದು ಮಕ್ಳುಗಳು. ಇದನ್ನ ಯಾಕಪ್ಪ ನಾನು ಆರ್ಡ್ರ್ ಮಾಡಿದೆ ಅಂತ ಹೇಳಿದ್ರೆ, ಇವಾಗ ಸಾಲಿಡ್ ಸ್ಟಾರ್ಟ್ ಆಗಿದೆ. ಸಾಲಿಡ್ ತಿನ್ನ ಅಂದರೆ ಊಟ ಎಲ್ಲ ಮಾಡ್ಸಾದ್ಮೇಲೆ ಮತ್ತೆ ದವಾ ಕೊಡೋದು ಕಲ್ತಿರ್ತಾರೆ ಆರು ತಿಂಗಳಿಗೆ. ದವಾ ಕೊಂಡಾದ್ಮೇಲೆ ಏನಾಗುತ್ತೆ, ಇಲ್ಲಿರೋದೆಲ್ಲ ಹಂಗೆ ಆಚೆ ಒಂದು ಸ್ವಲ್ಪ ಬಂದ್ಬಿಡುತ್ತೆ. ಸೊ ಅದು ಬರಬಾರ್ದು ಅಂತ ಇದನ್ನ ಮಾಡಿದ್ದೀನಿ. ಚೆನ್ನಾಗಿ ಊಟ ಮಾಡಿಸ್ಬಿಟ್ಟು ಇದ್ರ ಮೇಲೆ ಕುಣಿಸ್ಬಿಟ್ರೆ ಒಂದು ಐದರಿಂದ ಹತ್ತು ನಿಮಿಷ ಆರಾಮಾಗಿ ಟಿ ವಿ ಮನೆ ಅಲ್ಲಿ ಇಲ್ಲೆಲ್ಲ ನೋಡ್ಕೊಂಡು ಟೈಮ್ ಪಾಸ್ ಮಾಡ್ತಾರೆ. ಅವಾಗ ಅದು ಸ್ವಲ್ಪ ಡೈಜೆಸ್ಟ್ ಆಗುತ್ತೆ. ಸೊ ನಿಮಗೇನಾದರೂ ಈ ಬ್ಯೂಟಿಫುಲ್ ಬೇಬಿ ಚೇರ್ ಬೇಕು ಅಂತ ಅಂದರೆ ನಂಗೆ ಕಮೆಂಟ್ ಮಾಡಿ, ನಾನು ಲಿಂಕ್ನ ಹಾಕ್ತೀನಿ. ತುಂಬ ಕಮ್ಮಿ ಬೆಲೆಗೆ ಸಿಗ್ತಾ ಇದೆ. ನಾನು ಮೀಶೋಲಿ ಆರ್ಡ್ರ್ ಮಾಡಿದ್ದು. ಕಮ್ಮಿ ರೇಟಿಗೆ ಹೆಂಗೆ ಬರುತ್ತೋ, ಚೆನ್ನಾಗಿ ಬಂದಿಲ್ಲ ಅಂದರೆ ರಿಟರ್ನ್ ಮಾಡೋಣ ಅಂತ ಅಂದ್ಕೊಂಡೆ, ಬಟ್ ತುಂಬ ಚೆನ್ನಾಗಿ ಬಂದಿದೆ. ಮತ್ತು ಮೇನ್ ಏನಂದರೆ ವೆಯ್ಟ್ ಇದೆ. ಯಾಕಂದರೆ ಇದೇನಾದರೂ ವೆಯ್ಟ್ ಇಲ್ಲ ಅಂದಿದ್ದಿದ್ರೆ ಪಾಪುನಲ್ಲಿ ಕುಣಿಸಿದಾಗ ಪಾಪುಗಳು ವೆಯ್ಟ್ ಇರ್ತವೆ, ಅವು ಏನಾದರೂ ಇಲ್ಲ ನಾನು ಎದ್ದೇಳ್ತೀನಿ ಅಂತ ಹಿಂಗೆ ಹಿಂಗೆ ಅಂತ ಮೂವ್ ಮಾಡಿಬಿಟ್ರೆ ಇದು ಹಿಂಗೆ ಬಿದೋಗ್ತಿರ್ತಿತ್ತು. ಆ ಥರ ಏನಾದರೂ ಇರುತ್ತಾ ಅಂದ್ಕೊಂಡೆ, ಬಟ್ ಇದಿಲ್ಲ, ಇದು ತುಂಬ ಗಟ್ಟಿ ಇದೆ. ಸೊ ಮಕ್ಕಳು ಎಷ್ಟೇ ವೆಯ್ಟ್ ಇದ್ದು ಅವ್ರು ಏನೇ ಮೂಮೆಂಟ್ಸ್ ಮಾಡಿದ್ರು ಇದು ಅಳ್ಳಾಡಲ್ಲ, ಹಿಂಗೆ ಇರುತ್ತೆ, ವಾಲಲ್ಲ.
ಯಾಕಂದರೆ ಇದು ವೆಯ್ಟ್ ಇದೆಯಲ್ಲ ಅದಕ್ಕೆ. ನನಗೆ ತುಂಬಾ ಇಷ್ಟ ಆಯಿತು ಗೈಸ್. ನಿಮ್ಮ ಮನೇಲಿ ಏನಾದ್ರು ಚಿಕ್ಕ ಮಕ್ಳುಗಳು ಇಲ್ಲಾಂದರೆ ಯಾರಿಗಾದ್ರು ಗಿಫ್ಟ್ ಮಾಡಬೇಕು ಅಂದರೆ ಆ ಥರ ಏನಾದ್ರು ಇದ್ದರೆ ನೀವು ಗಿಫ್ಟ್ ಮಾಡ್ಬೋದು. ಎಷ್ಟು ಕ್ಯೂಟಾಗಿದೆ ನೋಡಿ. ಆಮೇಲೆ ಕಲರ್ಸ್ ಅವೈಲೇಬಲ್ ಇದೆ, ಮತ್ತು ಡಿಸೈನ್ಸ್ ಅವೈಲೇಬಲ್ ಇದೆ, ಮಿಕ್ಕಿ ಮೌಸ್ ಎಲ್ಲ ಇದೆ, ಕಲರ್ಸು ಇದೆ. ನಿಮ್ಗೆ ಯಾವ್ದು ಬೇಕೋ ಅದನ್ನು ತಗೋಬೋದು. ತುಂಬ ಚೆನ್ನಾಗಿದೆ, ವರ್ತ್ ವರ್ತ್ ಅನಿಸುತ್ತೆ ಆ ರೇಟಿಗೆ. ಇದು ಆ್ಯಕ್ಚುಲಿ ಜಾಸ್ತಿನೇ, ತುಂಬ ಚೆನ್ನಾಗಿದೆ. ಸೊ ಇದರಲ್ಲಿ ಏನಪ್ಪ ಅಡ್ವಾಂಟೇಜ್ ಅಂದರೆ ಇದನ್ನು ವಾಷಬಲ್ ಕೂಡ ಇದೆ. ಹಾಗೇನೆ ಇದೇನಾದರೂ ಕೂತ್ಕೊಂಡು ಕೂತ್ಕೊಂಡು ಇದು ಅತಿ ಕಮ್ಮಿ ಆಗೋದ್ರೆ ಇಲ್ಲಿ ಕೊಟ್ಟಿದ್ದಾರೆ ಗ್ಯಾಪು, ಇಲ್ಲಿ ನಾವು ಬೇಕಂದರೆ ಎಕ್ಸ್ಟ್ರಾ ಬಟ್ಟೆನ ಹಾಕಿಸ್ಕೊಬೋದು. ಆವಾಗ ಇದೇ ಥರ ಗಟ್ಟಿಗಿರುತ್ತೆ. ಮೆಟೀರಿಯಲ್ ಅಂತೂ ತುಂಬಾ ಚೆನ್ನಾಗಿದೆ. ಸೊ ಇದನ್ನು ಹೇಳ್ತಾ ನನ್ನ ವ್ಲಾಗ್ನ ನಾನು ಇವತ್ತು ಎಂಡ್ ಮಾಡ್ತಿದ್ದೀನಿ. ಇನ್ನೂ ನಮ್ಮ ಚಾನಲ್ನ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಎಂಡ್ ಮಾಡ್ತಿದ್ದೀನಿ ಗೈಸ್. Thank you.